Uttara Kannada ಜಿಲ್ಲೆ ಅಂಕೋಲದ ಶಿರೂರಿನಲ್ಲಿ ಉಂಟಾಗಿರುವಂತಹ ಗುಡ್ಡ ಕುಸಿತದಿಂದಾಗಿ ಲಾರಿ ಮತ್ತು ಟ್ಯಾಂಕರ್ ಚಾಲಕರಿಗೆ ಸಾಕಷ್ಟು ಸಮಸ್ಯೆಗಳು ಉಂಟಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಸಾಕಷ್ಟು ವಾಹನಗಳು ಕೂಡ ಶಿರೂರು ಟೋಲ್ ಪ್ಲಾಜಾದ ಹತ್ತಿರದಲ್ಲಿರುವಂಥದ್ದು. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ವಾಹನ ಚಾಲಕರು ನಮ್ಮ ಜೊತೆ ಇದ್ದಾರೆ. ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಎರಡು ದಿವಸದಲ್ಲಿ ಏನು ಅವರು ತಂದಿರುವಂತಹ ಒಂದು ಸರಕು ಸಾಮಗ್ರಿಗಳನ್ನೇನಿತ್ತು ಅದನ್ನು ಸಪ್ಲೈ ಮಾಡಬೇಕಿತ್ತು. ಆದರೆ ಈಗ ಐದು ದಿವಸ ಕಳೆದಿರುವಂಥದ್ದು, ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಎದುರಿಸ್ತಿರುವಂಥದ್ದು. ಅವರ ಜೊತೆ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಈಗ ಗುಡ್ಡ ಕುಸಿತ ಆಗಿದೆ, ಸಾಕಷ್ಟು ಸಮಸ್ಯೆ ಆಗ್ತಿದೆ. ನೀವು ಎಷ್ಟು ದಿವಸದಿಂದ ಇಲ್ಲಿದ್ದೀರಿ ಅಂತ, ಸ್ಟೇ ಆಗಿದ್ದೀರಿ ಅಂತ ಹೇಳಿ?
ನಾವು ಇಲ್ಲಿ ಇಲ್ಲಿ ಈ ಸ್ಥಳಕ್ಕೆ ಬಂದು ಮೂರು ದಿನ ಆಗಿದೆ ಸರ್. ಇನ್ನು ಎಷ್ಟು ದಿನ ಆಗುತ್ತೆ ಅಂತ ಗೊತ್ತಿಲ್ಲ ನಮಗೆ. ಹಾಗಾಗಿ ಕಾಯ್ತಾ ಇದ್ದೇವೆ. ಟೋಲ್ ಹತ್ರ ಟೋಲ್ ಹತ್ರ ಗಾಡಿ ಹಾಕ್ಕೊಂಡು ಕ್ಯಾಂಟೀನಲ್ಲಿ ಊಟ ಮಾಡಿಕೊಂಡು, ಸ್ನಾನಕ್ಕೆ ನೀರಿಲ್ಲ, ಇಲ್ಲೆಲ್ಲೂ ಯಾವ ವ್ಯವಸ್ಥೆ ಇಲ್ಲ ಇಲ್ಲಿ. ಹಾಗಾಗಿ ಕ್ಯಾಂಟೀನ್ ತಿಂಡಿ ಮಾಡಿಕೊಂಡು ಇಲ್ಲಿ ಗಾಡೀಲಿ ಬಂದು ಮಲ್ಕೊಂಡು ಟೈ ದಿನ ಕಳೀತಾ ಇದ್ದೀವಿ ಸರ್ ನಾವು.
ನೀವು ಎಂಥ ವಸ್ತುಗಳನ್ನು ಸಾಗಿಸ್ತಿದ್ದೀರಿ? ನಿಮ್ಮದು ವಾಹನ ಯಾವುದು ಅಂತ ಹೇಳಿ?
ನಮ್ಮದು Bharat L P G gas sir. ಅದನ್ನು ಮಂಗಳೂರಿಂದ ಧಾರವಾಡ ಪ್ಲ್ಯಾಂಟ್ಗೆ ನಾವು ತೊಗೊಂಡು ಹೋಗ್ತಿರುವಾಗ ಈ ಸಂದರ್ಭ ನಡೆದಿದೆ. ಹಾಗಾಗಿ ಈಗ ಮೂರು ದಿನ ಇನ್ನು ಯಾವ ಕ್ಲಿಯರ್ ಆಗುತ್ತೋ ಅಂತ ಗೊತ್ತಿಲ್ಲ. ಅದು ಕ್ಲಿಯರ್ ಆದಮೇಲೆ ನಾವು ಇಲ್ಲಿಂದ ಎಷ್ಟು ದಿನ ಹೋಗ್ಲಿಕ್ಕೆ ಆಗ ಆಗಂಥದ್ದು ನೋಡಬೇಕು ಸರ್ ನಾವು.
ಅಂದರೆ ನೀವು ಧಾರವಾಡಕ್ಕೆ ಗ್ಯಾಸ್ ಸಪ್ಲೈ ಮಾಡಲಿಕ್ಕೆ ಒಂದು ನಾರ್ಮಲ್ ಆಗಿ ಎಷ್ಟು ದಿವಸ ತಗೊಳ್ಳುತ್ತೆ ಮತ್ತು ಈಗ ಎಷ್ಟು ದಿವಸ ಆಗಿರುವಂಥದ್ದು ಅಂತ ಹೇಳಿ?
ಈಗ ಲೋ ಈಗ ಲೋಡಾಗಿ ಇಲ್ಲಿ ಬಂದು ಮೂರು ದಿನ ಆಯಿತು. ಅಲ್ಲಿ ಒಂದು ಮೊನ್ನೆ ಎಷ್ಟನೇ ಎಷ್ಟನೇ ತಾರೀಕು ಲೋಡ್ ಮಾಡಿದ್ದು?
ಹದಿನೈದು
ಹಾಂ, ಹದಿನೈದು ತಾರೀಕು ಲೋಡ್ ಮಾಡಿದ್ದು ಸರ್. ಇವತ್ತು ತಾರೀಕು ಎಷ್ಟು? ಇವತ್ತು ಇಲ್ಲೇ ಇದ್ದೀವಿ ನಾವು. ಇನ್ನು ನೋಡ್ಬೇಕು ಎಷ್ಟು ದಿನ ಆಗುತ್ತಂತ ಗೊತ್ತಿಲ್ಲ ಸರ್.
ಇಲ್ಲದಿದ್ದರೆ ಎಷ್ಟು ದಿವಸ ತಗೊಳ್ತೀರಿ ಅಂದರೆ ನೀವು?
ಎರಡು
ಎರಡು ದಿನ ಎರಡು ದಿನ ಅಲ್ಲಿ ಲೋಡಾದ ಮಂಗಳೂರು ಲೋಡಾದರೆ ಎರಡು ದಿನಕ್ಕೆ ಹೋಗಿ ಅಲ್ಲಿ ಮುಟ್ಟಿ ಮುಟ್ತೇವೆ ನಾವು ಎಲ್ಲಿ ಧಾರವಾಡ ಪ್ಲಾಂಟಿಗೆ.
ಓಕೆ, ಅಂದರೆ ನಿಮಗೆ ಮಾಲಕರೇನಿದ್ದಾರೆ ಎರಡು ದಿವಸಕ್ಕೆ ಬೇಕಾಗುವಷ್ಟು ಹಣವನ್ನು ಕೊಟ್ಟಿರ್ತಾರೆ, ಖರ್ಚಿಗೆ ಹಣವನ್ನು ಕೊಡ್ತಿ ಕೊಟ್ಟಿರ್ತಾರೆ. ಆದರೆ ಈಗ ಐದು ದಿವಸ ಆಗಿದೆ, ನೀವು ಖರ್ಚಿಗೆ ಅಥವಾ ಊಟಕ್ಕೆ ಯಾವ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀರಿ ಅಂತ ಹೇಳಿ?
ಏನು ಮಾಡೋದು ಅದೇ ಈಗ ಅವ್ರು ಕೊಟ್ಟಿರೋ ಹಣದಲ್ಲಿ ಇಲ್ಲಿ ಇಲ್ಲಿ ತನಕ ದಿನ ಕಳೆದಿದ್ದೇವೆ. ಇನ್ನು ಮುಂದೆ ಹಣ ಇಲ್ಲ ನಮ್ಮ ಹತ್ರ. ಮತ್ತು ಮಾಲೀಕಿಗೆ ಫೋನ್ ಮಾಡಿ ನಾವು ನಮಗೆ ಸ್ವಲ್ಪ ಹಣ ಬೇಕು ಅಡ್ವಾನ್ಸ್ ಕೊಡಿ ಅಂದರೆ ಕೊಡ್ತಾರೆ ಸರ್. ಮತ್ತು ಇನ್ನೇನು ಬೇರೆ ಯಾವ ಪ್ಲಾಂಟಿಂದ ನಮಗೇನು ಸಪ್ಲೈ ಇಲ್ಲ, ಏನು ಇದಿಲ್ಲ. ಓನರ್ಗೆ ಫೋನ್ ಮಾಡಬೇಕು, ಗಾಡಿ ಓನರಿಗೆ.
ಅಂದರೆ ಈಗ ಎಷ್ಟು ದಿವಸದಲ್ಲಿ ಅಲ್ಲಿ ಗುಡ್ಡ ಕುಸಿತ ಆಗಿದ್ದಂಥ ಮಣ್ಣನ್ನು ತೆರವು ಮಾಡ್ತಾರೆ ಅಂತ ನಿಮ್ಗೆ ಏನಾದರೂ ಕಾಲ್ ಕರೆ ಏನಾದರೂ ಮಾಡಿದ್ರಾ? ಅಲ್ಲಿ ಅವರು ಏನಾದರೂ ಹೇಳಿದ್ದಾರಾ ಅಂತ ಹೇಳಿ?
ಅದೇ ನಮ್ಮ ಡ್ರೈವರ್ ಡ್ರೈವರ್ ಡ್ರೈವರ್ಗಳು ನಮಗೆ ಫೋನ್ ಮಾಡಿ ಹೇಳ್ತಿದ್ದಾರೆ, ಇನ್ನೂ ಮೂರು ದಿವಸ ನಾಲ್ಕು ದಿವಸ ಆಗು ಆಗ್ಬೋದು, ತುಂಬ ಟನ್ನುಗಟ್ಟಲೆ ಮಣ್ಣು ಬಿದ್ದಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ವೇಟ್ ಮಾಡಿ ಅಂತ ಅಲ್ಲಿ ಅಕ್ಕ ಅಕ್ಕಪಕ್ಕ ಇದ್ದವರು ಹೇಳ್ತಿದ್ದಾರೆ ಸರ್.
ಅಂದರೆ ಈ ಈ ಒಂದು ಭಾಗದಲ್ಲಿ, ಅಂದರೆ ಶಿರೂರು ಭಾಗದಲ್ಲಿ ಎಷ್ಟು ವಾಹನಗಳಿದೆ, ಅಂದರೆ ಟ್ಯಾಂಕರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಎಷ್ಟು ವಾಹನಗಳು ನಿಂತಿರುವುದು ಮತ್ತು ಯಾ ಒಂದು ಯಾವಾಗ ಒಂದು ಅದು ಗುಡ್ಡ ಕುಸಿತದ್ದು ಸರಿ ಆಗ್ತದೆ ಎಂಬ ಮಾಹಿತಿ ಸಿಕ್ಕಿದೆಯಾ ನಿಮ್ಗೆ ಏನಾದರೂ? ಕೈ ಹಾಂ, ಎಷ್ಟು ವಾಹನಗಳಿದೆ ಅಂತ?
ಇಲ್ಲ ಇಲ್ಲ ಸರ್, ಅದೇನು ಸಿಕ್ಕಿಲ್ಲ. ಈಗ ಈಗ ನಮ್ಮ ಎಲ್ ಪಿ ಜಿ ಟ್ಯಾಂಕರೇ ಒಂದು ಒಂದು ಅಲ್ಲಿ ಒನ್ ಅವರ್ ಟೋಲಲ್ಲಿ ಒಂದು ಟೋಟಲ್ ಒಂದು ಅರವತ್ತು ಎಪ್ಪತ್ತು ಗಾಡಿ ನಿಂತಿದ್ದಾವೆ ಸರ್.
ಇಲ್ಲಿ ಎಷ್ಟಿದೆ?
ಇಲ್ಲಿ ಒಂದು ಇಪ್ಪತ್ತು ಗಾಡಿ ಇದ್ದಾವೆ ಸರ್.
ಇಪ್ಪತ್ತು ಗಾಡಿ
ಹಾಂ, ಒಟ್ಟು ಟೋಟಲ್ ನೂರು ಹೆಚ್ಚು
ಸರ್. ನೂರ ಹತ್ತು ಗಾಡಿ, ನೂರ ನೂರ ಐವತ್ತು ಗಾಡಿ ಯಾವುದು?
ನೂರ ಹತ್ತು ಗಾಡಿ ಎರಡು ಟೋಲಿಂದ ಒಂದು ನೂರೈದು ಗಾಡಿ ನಿಂತಿದ್ದೇವೆ ಸರ್.
ಅಂದ್ರೆ ನಿಮಗೆ ಗುಡ್ಡ ಕುಸಿತದ ಮಾಹಿತಿ ಹೇಗೆ ಸಿಕ್ತು ಅಂತ ಹೇಳಿ?
ಅದೇ ಫೋನ್ ಮುಖಾಂತರ ಸರ್, ಫೋನ್ ಮುಖಾಂತರ ಸಿಕ್ಕಿದೆ ನಮಗೆ. ನಾವು ಮಂಗಳೂರಲ್ಲೇ ಇದ್ದು ಈ ಥರ ಬರ್ತಾ ಬರ್ತಾ ಇರುವಾಗ ಈ ಥರ ಮಾಹಿತಿ ಬಂತು ಇಲ್ಲಿ ಬರುವಾಗ. ಮತ್ತು ಇಲ್ಲಿ ಬಂದ ತಕ್ಷಣ ಏನು ಅಂತ ಹೇಳಿದರು, ನೀವು ಮುಂದೆ ಹೋಗಬೇಡಿ, ಅಲ್ಲಿ ಈ ಥರ ಗುಡ್ಡ ಕುಸ್ತಿದೆ, ಯಾವ ಗಾಡಿನೂ ಬಿಡುವುದಿಲ್ಲ ಅಂತ ಅಂದ್ರೆ ನಾವು ಇಲ್ಲೇ ಸ್ಟೇ ಟೋಲ್ ಹತ್ರ ಹಾಕ್ಕೊಂಡು ಇದ್ದೇವೆ ಸರ್.
ಇದಿಷ್ಟು ವಾಹನ ಚಾಲಕರ ಮಾತಾಗಿರುವಂಥದ್ದು. ಏನು ಇಲ್ಲಿ ಟ್ಯಾಂಕರ್ ಏನು ನಿಂತಿದೆ ಮತ್ತು ಸಾಕಷ್ಟು ಲಾರಿಗಳು ನಿಂತಿರುವಂಥದ್ದು. ಇದರ ಅಂದರೆ ಗುಡ್ಡ ಕುಸಿತದಿಂದ ಸಾಕಷ್ಟು ಸಮಸ್ಯೆ ಆಗಿದೆ. ಯಾವಾಗ ಮಣ್ಣು ತೆರವು ಮಾಡ್ತಾರೆ ಎಂಬುದನ್ನು ನಾವು ಕಾಯ್ತಿದ್ದೇವೆ. ಆದಷ್ಟು ಬೇಗ ಮಣ್ಣನ್ನು ತೆರವು ಮಾಡಲಿ, ನಮಗೆ ಒಂದು ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಿ ಅಂತ ಈಗಾಗಲೇ ವಾಹನ ಚಾಲಕರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಕ್ಯಾಮ್ರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, ಉಡುಪಿ.